ಎರಡು ದಶಕಗಳಿಂದ ದಿನಗೂಲಿ ನೌಕರರಾಗಿ ಶ್ರಮಿಸುತ್ತಿರುವ ಇವರಿಗೆ ಹಾಗೂ ಇವರ ಕುಟುಂಬಕ್ಕೆ ಭಗವಂತನು ಆರೋಗ್ಯ, ಆಯುಷ್ಯ ಮತ್ತು ಹೆಚ್ಚು ಕೆಲಸ ಮಾಡುವ ಮನಸ್ಥಿತಿಯನ್ನು ಕರುಣಿಸಲೆಂದು ಸಂಸ್ಥೆಯ ಪರವಾಗಿ ಆಶಿಸುತ್ತೇವೆ. ಧನ್ಯವಾದಗಳು.
ಅಂದ್ರೆ ಎನ್ ಎಸ್ ಭಟ್ ಗುಡ್ಡೆಕೊಪ್ಪ ಅವರು, ಇಂತಹ ಅನೇಕ ಸಹಕಾರಿ ರತ್ನಗಳು ಈ ಅಡಿಕೆಗೆ ಒಂದು ಮಾರುಕಟ್ಟೆಯನ್ನು ತಂದುಕೊಡುವುದಕ್ಕೆ ಅಡಿಕೆಯನ್ನು ಜಾಗಂತಹ ಎಲ್ಲ ಸ- ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಯಲ್ಲಿ ಎಂ ಆರ್ ಹೆಗಡೆಯವರ ಜೊತೆಯಲ್ಲಿ ನನ್ನ ಸ್ವಲ್ಪ ಒಡನಾಟ ಇದ್ದಿದ್ದರಿಂದ ಅವರ ಬಗ್ಗೆ ನಾಲ್ಕು ಮಾತುಗಳನ್ನು ಆಡ್ಲಿಕ್ಕೆ ಬಯಸ್ತೇನೆ. ಅವ್ರ ಮಗಳು ನನಗೆ ಹೇಳಿದ್ರು, ನಮ್ಮ ಅಪ್ಪನಿಗೆ ಸನ್ಮಾನ ಮಾಡ್ತಾರಂತೆ ಟಿ ಎಸ್ ಎಸ್ನವರು ಅಂತ ಹೇಳಿ. ನಾನು ತಮಾಷೆಯಾಗಿ ಕೇಳಿದೆ, ಹೌದು, ಟಿ ಎಸ್ ಎಸ್ನವ್ರೇನೋ ಸನ್ಮಾನ ಮಾಡ್ತಾರೆ, ನಿಮ್ಮ ಅಪ್ಪನಿಗೆ ಪುರುಷೊತ್ತು ಇರಬೇಕಲ್ಲ ಅಷ್ಟೊತ್ತು ಕುತ್ಕೊಳ್ಳಿಕ್ಕೆ ಅಂತ. ಜೀವನದಲ್ಲಿ ಕೆಲಸವೊಂದನ್ನೇ ಕೆಲಸವೊಂದನ್ನು ಬಿಟ್ಟು ಬೇರೆ ಏನನ್ನೂ ಮಾಡಬಾರದು ಅಂತ ತೀರ್ಮಾನಿಸಿ ಬದುಕಿದಂತಹ ವ್ಯಕ್ತಿತ್ವ. ಸ್ವಲ್ಪ ಉತ್ಪ್ರೇಕ್ಷೆ ಅನಿಸ್ಬೋದು ನನ್ನ ಮಾತು, ಆದರೆ ಇದರಲ್ಲಿ ತಥ್ಯ ಇದೆ, ಸತ್ಯತೆ ಇದೆ. ಅಂತಹ ಒಬ್ಬ ವ್ಯಕ್ತಿ ಎಂ ಆರ್ ಹೆಗಡೆಯವರು. ಶೂನ್ಯದಿಂದ.